ಬಿರಿಯಾನಿ ಒಂದೇ ಥರ ತಿಂದು ಬೇಜಾರಾಗ್ತಾ ಇದ್ದರೆ ಒಮ್ಮೆ ಈ ರೀತಿ ಯಾಕೆ ಟ್ರೈ ಮಾಡಬಾರ್ದು? ತುಂಬ ಟೇಸ್ಟಿಯಾಗಿ ಉದುರು ಉದುರಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಪ್ಲೇಟ್ ತಿನ್ನೋರು ಎರಡು ಮೂರು ಪ್ಲೇಟ್ ತಿಂತಾರೆ, ಅಷ್ಟು ರುಚಿಕರವಾಗಿರುತ್ತೆ. ಯಾಕೆ ಈ ರೀತಿ ಟ್ರೈ ಮಾಡಬಾರ್ದು? ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ಸ್ಪೆಷಲ್ ಏನು ಅಂತ ಹೇಳಿದರೆ, ತುಂಬಾ ಸಿಂಪಲ್ ಆಗಿ ತುಂಬ ಟೇಸ್ಟಿಯಾಗಿರ್ತಕ್ಕಂತಹ ಬಿರಿಯಾನಿಯನ್ನು, ಅದು ಚಿಕನ್ ಬಿರಿಯಾನಿಯನ್ನು ಈಸಿಯಾಗಿ ಸ್ವಲ್ಪ ಡಿಫ್ರೆಂಟ್ ಮೆಥಡಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ಬಂದಿದ್ದೇನೆ. ತಡ ಯಾಕೆ, ನಮ್ಮೊಟ್ಟಿಗೆ ನೀವು Madi Nodi ಬನ್ನಿ. ಸ್ನೇಹಿತರೆ, ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಫಸ್ಟು ನಾನು ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೇನೆ. ಸೊ ಇದರಲ್ಲಿ ನಾವು ರೈಸನ್ನು ಮಾಡ್ಕೋಬೇಕಾಗುತ್ತೆ, ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಐದು ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ. ಸೊ ನಾನು ಈ ಚಿಕನ್ ಬಿರಿಯಾನಿ ಮಾಡ್ತಾ ಇರೋದು ಅರ್ಧ ಕೆ ಜಿ ಚಿಕನ್ ಬಿರಿಯಾನಿ ಸ್ನೇಹಿತರೆ. ಒಂದು ಗ್ಲಾಸ್ ಅಕ್ಕಿಯನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಸೊ ಹಾಗಾಗಿ ಒಂದು ಐದು ಲೀಟ್ರ್ ಕುಕ್ಕರನ್ನು ತೊಗೊಂಡಿದ್ದೀನಿ. ಸೊ ಕುಕ್ಕರು ಸ್ವಲ್ಪ ಬಿಸಿ ಆದ ನಂತರ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಒಂದೆರಡು ಪಲಾವ್ ಎಲೆ, ಒಂದು ಇಂಚಿನಷ್ಟು ಚಕ್ಕೆ, ಒಂದು ಚಕ್ರ ಮೊಗ್ಗು, ಎರಡೇ ಎರಡು ಏಲಕ್ಕಿ, ಒಂದು ಮರಾಠಿ ಮೊಗ್ಗು, ಒಂದು ನಾಲ್ಕರಿಂದ ಐದು ಪೀಸು ಲವಂಗ, ಒಂದು ಐದು ಆರು ಅಥವಾ ಕಾಳುಮೆಣಸು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಜೊತೆಗೆ ಒಂದೆರಡು ಮೂರು ಮೀಡಿಯಮ್ ಸೈಜ್ ಇರ್ತಕ್ಕಂಥ ಈರುಳ್ಳಿ. ಸೊ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನಾವೇನು ಮಾಡಬೇಕು, ಫ್ರೈ ಮಾಡ್ತಾ ಬರಬೇಕು. ಸೊ ಈ ರೀತಿ ಸ್ವಲ್ಪ ಈರುಳ್ಳಿ ಫ್ರೈ ಆಗ್ ಫ್ರೈ ಆಗ್ತಾ ಇದೆ. ಸೊ ಅದಕ್ಕೆ ನಾನು ಅರ್ಧ ಕೆ ಜಿ ವಾಶ್ ಮಾಡಿರ್ತಕ್ಕಂತಹ ಚಿಕನ್ನನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಚಿಕನ್ನ ಸೇರಿಸಿ ಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಐದು ನಿಮಿಷ ಇದೇ ರೀತಿ ನಾವು ಕುಕ್ಕರಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಸೊ ಒಂದು ಐದು ನಿಮಿಷ ಈ ರೀತಿ ಚಿಕನನ್ನು ಬೇಯಿಸಿದ ಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒನ್ ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಜೊತೆಗೆ ಒಂದು ನಾಲ್ಕು ಸ್ಪೂನಷ್ಟು ಕರ್ಡು ಮೊಸರು, ಜೊತೆಗೆ ಒಂದು ಸ್ವಲ್ಪ ಕಸ್ತೂರಿ ಮೆಂತೆ, ಹಾಗೆ ಜೊತೆಗೆ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ. ಸೊ ಇಷ್ಟೇ ನಾವು ಈ ಬಿರಿಯಾನಿಗೆ ಮೇನಾಗಿ ಆ್ಯಡ್ ಮಾಡಬೇಕಾಗಿರ್ತಕ್ಕಂತಹ ಇಂಗ್ರೀಡಿಯೆಂಟ್ಸ್ಗಳು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಆ ನೀರೇನು ಕುದಿಯೋಕೆ ಇಟ್ಟಿದ್ವಲ್ಲ, ಆ ನೀರು ಕೂಡ ಕುದೀತಾ ಇರುತ್ತೆ. ಸೊ ಈ ಟೈಮಲ್ಲಿ ಒಂದೇ ಒಂದು ಏಲಕ್ಕಿ, ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಒಂದು ಮೂರಿಂದ ನಾಲ್ಕು ಲವಂಗ, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿ. ಸೊ ಇಷ್ಟನ್ನು ಆ್ಯಡ್ ಮಾಡಬೇಕು. ಏನಕ್ಕಪ್ಪ ಅಂತ ಹೇಳಿದರೆ, ಸೊ ಫ್ಲೇ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ, ಒಂಥರ ಒಂಥರ ಒಳ್ಳೆ ಘಮ ಅನ್ನೋ ಒಂದು ಪರಿಮಳ ಬರುತ್ತೆ. ಸೊ ನೀರು ಚೆನ್ನಾಗಿ ಕುದೀತಾ ಇದ್ದಾವೆ. ಸೊ ಅಕ್ಕಿಯನ್ನು ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ ಒಂದು ಗ್ಲಾಸು ಅಕ್ಕಿಯನ್ನು ತೊಗೊಂಡಿದ್ದೀನಿ, ವಾಶ್ ಮಾಡ್ಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಇದು ಒಂದು ಐವತ್ತು ಭಾಗ, ಐವತ್ತು ಪರ್ಸೆಂಟ್ನಷ್ಟು ನಮಗೆ ಈ ಅಕ್ಕಿ ಈ ಬಿಸಿ ನೀರಲ್ಲೇ ನೀಟಾಗಿ ಬೇಯಬೇಕಾಗುತ್ತೆ. ಸೊ ಇದಕ್ಕೆ ನೀರು ಅಷ್ಟು ಇಷ್ಟು ಹೆಚ್ಚಾಗಿ ಹಾಕ್ಬೇಕು, ಎಷ್ಟು ಹಾಕ್ಬೇಕು ಅಂತ ಕನ್ಫ್ಯೂಸ್ ಆಗಿ ಹೋಗಬೇಡಿ. ಸೊ ಒಂದು ನೀವು ಎರಡು ಗ್ಲಾಸು ಅಕ್ಕಿಯನ್ನು ಇಡ್ತಾ ಇದ್ದೀರಿ ಅಂತ ಹೇಳಿದರೆ ಒಂದು ನಾಲ್ಕು ಗ್ಲಾಸು ಅಥವಾ ಐದು ಗ್ಲಾಸ್ ಹಾಕಿದರೆ ನಡೆಯುತ್ತೆ. ಸೊ ಒಂದು ಗ್ಲಾಸ್ ಅಕ್ಕಿ ಇಡೋದ್ರಿಂದ ಒಂದು ಮೂರು ಮೂರು ಗ್ಲಾಸ್ನಷ್ಟು ನಾನು ನೀರನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸೊ ಇವೆಲ್ಲ ಆ ಇಂಗ್ರೀಡಿಯೆಂಟ್ಸನ್ನು ಹಾಕಿರೋ ಉದ್ದೇಶ ಒಂದು ಒಳ್ಳೆ ಘಮ ಬರುತ್ತೆ ಅದರಿಂದ. ಸೊ ಇದು ಒಂದು ಐವತ್ತು ಪರ್ಸೆಂಟ್ನಷ್ಟು ಅಕ್ಕಿ ಬೆಂದರೆ ನಾವು ಡೈರೆಕ್ಟಾಗಿ ರೆಡಿ ಮಾಡ್ಕೊಂಡಿರ್ತಕ್ಕಂತಹ ಚಿಕನ್ ಬಿರಿಯಾನಿಗೆ ಡೈರೆಕ್ಟಾಗಿ ಸೇರಿಸ್ಬೋದು. ಸೊ ಇವಾಗ ಒಂದು ಐವತ್ತು ಬ ಪರ್ಸೆಂಟ್ನಷ್ಟು ಈ ಅನ್ನ ಬೆಂದಿದೆ ಇವಾಗ. ಸೊ ಇದನ್ನು ನಾನು ನೀಟಾಗಿ ಇವಾಗ ಬಸ್ಕೊಂಬರ್ತಾ ಇದ್ದೀನಿ. ಸೊ ಇವಾಗ ಬಸ್ಕೊಂಬಂದಿದ್ದೀನಿ.
ಒಂದೊಳ್ಳೆ ಘಮ ಇದೆ ಇದರಿಂದ. ಸೊ ಒಂದು ಐವತ್ತು ಪರ್ಸೆಂಟ್ನಷ್ಟು ಬೆಂದಿದೆ ನೋಡಿ. ಸ್ವಲ್ಪ ಕಟ್ಟಾರು ಕಟ್ಟು ಕೂಡ ಆಗ್ತಾ ಇಲ್ಲ, ಒಂದು ಐವತ್ತು ಪರ್ಸೆಂಟ್ನಷ್ಟು ಅಷ್ಟೇ ಬೆಂದಿದೆ. ಸೊ ಇದನ್ನು ಇವಾಗ ನಾವು ಮುಂಚೆ ಏನು ಚಿಕನ್ ಎಲ್ಲ ಮಸಾಲೆ ಎಲ್ಲ ಹಾಕಿ ರೆಡಿ ಇಟ್ಕೊಂಡಿದ್ವಲ್ಲ ಕುಕ್ಕರಲ್ಲಿ, ಅದಕ್ಕೆ ಈ ರೀತಿ ಒಂದು ಲೇಯರನ್ನು ಕಟ್ತಾ ಇದ್ದೀನಿ. ಸೊ ಐವತ್ತು ಪರ್ಸೆಂಟ್ ಯಾ ಏನು ಕಪ್ಪ ಬೇಯಿಸಿರೋದು ಅಂತಂದರೆ, ಸೊ ಇದರಲ್ಲಿ ಚಿಕನಲ್ಲಿ ಇನ್ನೂ ಸ್ವಲ್ಪ ನೀರಿನ ಅಂಶ ಏನಿರುತ್ತಲ್ಲ, ನೀರು ನೀರು ಕೂಡ ಇರುತ್ತೆ. ಹಾಗಾಗಿ ಅದು ಮ್ಯಾಚ್ ಆಗಿಬಿಡುತ್ತೆ ಕರೆಕ್ಟಾಗಿ ನಾವು ಒಂದೆರಡು ವಿಸಲ್ಲು ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ. ಸೊ ಒಂದು ಸಾರಿ ನೀವು ಈ ರೀತಿ ಸ್ವಲ್ಪ ರೈಸನ್ನು ಹಾಕಿ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪ ಪುದೀನಾನ ಈ ರೀತಿ ಹಾಕಿ ಮತ್ತೆ ಒಂದು ಸಾರಿ ಮೇಲ್ಗಡೆ ಲೇಯರನ್ನು ಕಟ್ಟಬೇಕು. ಯಾಕಂದರೆ ಒಂದು ಬಿರಿಯಾನಿ ಘಮ, ಒಂದು ಒಳ್ಳೆ ಸ್ಮೆಲ್ಲು ಹೊರಗಡೆ ಬರುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ಪ್ರೊಸೀಜರ್ ಮುಖಾಂತರ ಒಮ್ಮೆ Madi Nodi. ಸೊ ಈ ರೀತಿ ಮತ್ತೆ ಲೇಯರ್ ಕಟ್ಟಿದ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಪುದೀನನ್ನು ಆ್ಯಡ್ ಮಾಡಿ ಲಾಸ್ಟಿಗೆ ಮಿಕ್ಕಿರ್ತಕ್ಕಂಥ ರೈಸನ್ನು ಅಷ್ಟನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕೊನೆಯದಾಗಿ ಈ ರೀತಿ ಎಲ್ಲ ನೀಟಾಗಿ ಮೇಲ್ಗಡೆ ರೈಸನ್ನು ಹಾಕಿ ಮೇಲ್ಗಡೆ ಕುಕ್ಕರ್ ಲಿಡ್ಡನ್ನು ನಾವೇನು ಮಾಡಬೇಕು, ಕ್ಲೋಸ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಒಂದು ಎರಡೇ ಎರಡು ವಿಸಲ್ ಸ್ನೇಹಿತರೆ, ಎರಡೇ ಎರಡು ವಿಸಲ್ ಬಂದರೆ ರುಚಿಕರವಾಗಿರ್ತಕ್ಕಂತಹ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಇವಾಗ ಎರಡು ವಿಸಲ್ ಬಂದಿದೆ, ಸ್ವಲ್ಪ ಕುಕ್ಕರ್ ಕೂಡ ತಣ್ಣಗಾಗಿದೆ. ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ವಾವ್, ಕರೆಕ್ಟಾಗಿ ಆಗಿದೆ, ಸಖತ್ತಾಗಿ ಕಾಣ್ತಾ ಇದೆ. ಸೊ ಒಂದು ಸಾರಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಒಂದ್ಸರಿ ನೀಟಾಗಿ ಎಲ್ಲ ಬಿರಿಯಾನಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಒಳ್ಳೆ ಘಮ ಹೊರಗಡೆ ಬರ್ತಾ ಇದೆ ನೋಡಿ. ನೀಟಾಗಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡಿಕೊಂಡು ಬಾರಿಸ್ತಾ ಇದ್ದರೆ ಆಹಾ! ಬಿರಿಯಾನಿ ಒಂದೇ ಥರ ತಿಂದು ಬೇಜಾರಾಗ್ತಾ ಇದ್ದರೆ ಒಮ್ಮೆ ಈ ರೀತಿ ಯಾಕೆ ಟ್ರೈ ಮಾಡಬಾರ್ದು? ತುಂಬ ಟೇಸ್ಟಿಯಾಗಿ ಉದುರು ಉದುರಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಪ್ಲೇಟ್ ತಿನ್ನೋರು ಎರಡು ಮೂರು ಪ್ಲೇಟ್ ತಿಂತಾರೆ, ಅಷ್ಟು ರುಚಿಕರವಾಗಿರುತ್ತೆ. ಯಾಕೆ ಈ ರೀತಿ ಟ್ರೈ ಮಾಡಬಾರ್ದು? ತುಂಬ ಸಿಂಪಲ್ಲಾಗಿ ಯಾವ ರೀತಿ ಮಾಡಬಹುದು ಈ ಬಿರಿಯಾನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡಕ್ಕೆ ಬಂದಿದ್ದೀನಿ. ತಡ ಯಾಕೆ, ಬನ್ನಿ.